ಕೆಪಿಸಿಸಿಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷಗಳ ನೇತೃತ್ವದಲ್ಲಿ ಇಂದು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆಯನ್ನು ಇಟ್ಟಿರ್ತಕ್ಕಂಥ ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಮುನಿರತ್ನರವರು ಏನಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡಿ, ಮಾಡಬಾರದ ಅನಾಹುತಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಜಾತಿ ನಿಂದನೆಯನ್ನು ಮಾಡಿ, ದಲಿತರು ಹಾಗೂ ಒಕ್ಕಲಿಗರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದ್ರ ಮುಖಾಂತರವಾಗಿ ಭ್ರಷ್ಟ ವ್ಯವಸ್ಥೆಗೆ ನಾಂದಿಯನ್ನು ಮಾಡಿದ್ದಾರೆ. ಇದೊಂದು ಪಾಠ ಆಗಬೇಕು. ಯಾವುದೋ ಒಬ್ಬ ರಾಜಕಾರಣಿಗೂ ಕೂಡ ಈ ಒಂದು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣವನ್ನು ಮಾಡಬಾರದು ಅಂತೇಳಿ ಅವರ ವಿರುದ್ಧವಾಗಿ ಏನು ಅವರು ಇವತ್ತು ನಡ್ಕೊಂಡಿದ್ದಾರೋ ಅವರ ವಿರುದ್ಧವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇಂದು ಬೆಂಗಳೂರಿನ ಮಹಾನಗರದಲ್ಲಿ ಐದು ಜಿಲ್ಲಾ ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಲಿತ ವಿರೋಧಿ ಮುನಿರತ್ನಗೆ, ದಲಿತ ವಿರೋಧಿ ಮುನಿರತ್ನಗೆ, ಮಹಿಳೆಯರ ವಿರೋಧಿ ಮುನಿರತ್ನಗೆ, ಮಹಿಳೆಯರ ವಿರೋಧಿ ಮುನಿರತ್ನಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಗೆ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಇವತ್ತು ಪ್ರತಿಭಟನೆನ ಆ್ಯಕ್ಚುಲಿ ಮೀಡಿಯಾದವ್ರು ಮಾಡಬೇಕು. ಮೀಡಿಯಾದಲ್ಲೂ ಸಹ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾರೆ. ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾರೆ. ಆದರೆ ನೀವು ಯಾವ ರೀತಿ ಬಿತ್ತಿಸ್ತಾ ಇದ್ದೀರ ಅಂತಂದರೆ ಕೆಲವರ ವಿಷಯದಲ್ಲಿ ಭಾಳ ನೋವಾಗುತ್ತೆ. ಜಾತಿಯನ್ನು ಬಿಡಬೇಕಾಗಿದೆ, ಆ ಜಾತಿಯ ಭಾರತೀಯರು ಎನ್ನೋ ಮನೋಭಾವ ಬರಬೇಕಾಗಿದೆ.
ಆ ಒಬ್ಬ ಶಾಸಕನಾಗಿ ವಿಧಾನಸೌಧದಲ್ಲಿ ಕೂತು ಮಂತ್ರಿಯಾಗಿದ್ದಂಥ ವ್ಯಕ್ತಿ ಈ ರೀತಿ ಕೆಳಮಟ್ಟದ ಹಣಕ್ಕೋಸ್ಕರ ಕೆಳಮಟ್ಟದ ನೀಚ ಬುದ್ಧಿಯಿಂದ ಮಾತಾಡ್ತಾನೆ ಅಂದರೆ ಅದು ತಪ್ಪು. ಅದನ್ನು ಅದಾಗಬಾರ್ದು, ಗೊತ್ತಾಯ್ತಾ? ಅವ್ರಿಗೆ ಅಂತ್ಯವ್ರಿಗೆ ಸರಿಯಾದ ಶಿಕ್ಷೆಯನ್ನು, ನಮ್ಮ ಭಾರತದಲ್ಲಿ ಸ್ತ್ರೀಯರಿಗೆ ಭಾಳಷ್ಟು ಗೌರವ ಕೊಡ್ತೀವಿ. ಆ ಗೌರವನ ನಾವು ನಮ್ಮ ತಾಯಿಗೆ ಕೊಡ್ತೀವಿ, ಪೂಜ್ಯ ದೇವರಿಗೆ ಕೊಡ್ತೀವಿ, ಹೆಂಡ್ತಿಗೆ ಕೊಡ್ತೀವಿ, ಮಕ್ಕಳಿಗೆ ಕೊಡ್ತೀವಿ, ಹೆಣ್ಣು ಮಕ್ಳಿಗೆ ಕೊಡ್ತೀವಿ. ಅದನ್ನು ದಯವಿಟ್ಟು ಆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿರೋದು ಭಾಳ ಅಮಾನ್ಯ. ಜಾತಿ ಬಗ್ಗೆ ಮಾತಾಡಿದ್ದಾರೆ. ಮತ್ತು ಆ ಜಾತಿ ಅಂದರೆ ಅವ್ರು ಯಾವ ಜಾತಿ ಅನ್ನೋರು ಅನ್ನೋದು ಅವ್ರಿಗೆ ಗೊತ್ತಿರೋದು ಕಾರಣ ಅಂಥವ್ರು ಮಾತಾಡಬಾರ್ದು. ಅದನ್ನು ಮಾತಾಡೋದು ಅವ್ರಿಗೆ ಸರಿಯಾದ ಒಂದು ಶಿಕ್ಷೆಯನ್ನು ಕೊಡಬೇಕು. ಅವರ ಶಾಸಕರನ್ನ ಪದವಿಯನ್ನು ಅನರ್ಹಗೊಳಿಸ್ಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.